Traffic ಸಾಗರಕ್ಕೆ ತಡೆಯೊಡ್ಡಲು IT ಕಂಪನಿಗಳು ಪ್ಲಾನ್. ಸಾರ್ವಜನಿಕ ಸಾರಿಗೆಯನ್ನ ಉಪಯೋಗಿಸಿದ್ರೆ ಬೋನಸ್. IT BT ಕಂಪನಿಗಳಿಂದ ಉದ್ಯೋಗಿಗಳಿಗೆ ಆಫರ್. ವಾರದಲ್ಲಿ 2 ದಿನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಳಸಲು ಸೂಚನೆ. ಸ್ವಂತ ವಾಹನದಲ್ಲಿ ಬರೋರಿಗೆ ಹೆಚ್ಚಿನ ಪಾರ್ಕಿಂಗ್ ದರ ಫಿಕ್ಸ್. ರಾಜಧಾನಿಯಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಟ್ರಾಫಿಕ್ ಸಮಸ್ಯೆ. ಸಮಯಕ್ಕೆ ಸರಿಯಾಗಿ ಕೆಲಸಕ್ಕೆ ಹೋಗಲಾರದೆ ಟೆಕ್ಕಿಗಳು ಪರದಾಟ. ಈ ಸಮಸ್ಯೆಗೆ ಮದ್ದೆರೆಯಲು ಮುಂದಾಗಿದ್ದಾರೆ IT ಕಂಪನಿಗಳು. ಟೆಕ್ಕಿಗಳಿಗೆ ವಾರದಲ್ಲಿ 2 ದಿನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಳಕೆಗೆ ಸೂಚನೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಳಸುವ ಟೆಕ್ಕಿಗಳಿಗೆ ಬೋನಸ್ ಕೊಡ್ತಾರಂತೆ. ಬೋನಸ್ ಆಗಿ ಇನ್ಸೆಂಟಿವ್ ಕೊಡ್ತಾರಂತೆ. ಟೆಕ್ಕಿಗಳು BMTC pass, metro smart card, public transport ಬಳಸಿದ ವೆಚ್ಚವನ್ನು ಕೂಡ ಕಂಪನಿ ನೀಡಲಿದೆಯಂತೆ. ಏನೋ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಳಕೆಗೆ ಉತ್ತೇಜನ. ಯಾವ ಟೆಕ್ಕಿ ತನ್ನ ಕಂಪನಿಗೆ ತನ್ನ ಸ್ವಂತ ಕಾರು, ಬೈಕ್ನಲ್ಲಿ ಬರುತ್ತಾರೋ ಅಂತಹ ವಾಹನಕ್ಕೆ ಪಾರ್ಕಿಂಗ್ ಚಾರ್ಜ್ ಕೂಡ ವಿಧಿಸಲು ಪ್ಲಾನ್ ಮಾಡಿರುವಂತದ್ದು. ಈ ಮೂಲಕ ಸ್ವಂತ ವಾಹನಗಳ ಕಡಿಮೆ ಬಳಕೆಗೆ ಪ್ಲಾನ್. ವರ್ಷದಿಂದ ವರ್ಷಕ್ಕೆ ನಗರದಲ್ಲಿ ವಾಹನಗಳ ಸಂಖ್ಯೆಯಲ್ಲಿ ಭಾರಿ ಏರಿಕೆ ಆಗಿರುವಂತದ್ದು.
ಎಲ್ಲ ಕಂಪನಿಗಳು ಈ ತರ ಮಾಡೆಲ್ ಅಪ್ರೋಚ್ ಶುರು ಮಾಡಿದ್ರೆ and encourage employees for taking public transport 2 days a week, at least 2 days a week. ಎಲ್ಲ ಕಂಪ್ನಿಲು ಈ ತರ ಸಿಸ್ಟಮ್ ತಗೊಂಡು ಎಂಪ್ಲಾಯೀಸ್ಗೆ ಎಂಕರೇಜ್ ಮಾಡಿದ್ರೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ತಗೊಂಡು ವಾರಕ್ಕೆ 2 ದಿನ ಅಂದ್ರೆ, ಇಮಿಡಿಯೇಟ್ಲಿ 20% ಟ್ರಾಫಿಕ್ ಕಮ್ಮಿ ಆಗುತ್ತೆ. ಇದರಲ್ಲಿ ಬೆನಿಫಿಟ್ ಎಲ್ಲ ಜನಕ್ಕೆ ಇರುತ್ತೆ, ಎಂಪ್ಲಾಯೀಸ್ಗೂ ಇರುತ್ತೆ, ಅವ್ರ ಫ್ಯಾಮಿಲೀಸ್ಗೂ ಇರುತ್ತೆ, ಮತ್ತೆ ಕಂಪನೀಸ್ಗೂ ಇರುತ್ತೆ. ಪ್ರೊಡಕ್ಟಿವಿಟಿ ಲಾಸ್ ಅನ್ನು ಏನು ಹೇಳ್ತಾರಂದ್ರೆ, ಸುಮಾರು ಪ್ರೊಡಕ್ಟಿವಿಟಿ ಲಾಸ್ ಆಗ್ತಾ ಇದೆ ಟ್ರಾಫಿಕ್ ಗೋಸ್ಕರ ಬೆಂಗಳೂರಿನಲ್ಲಿ. We are the second most congested city in the world according to the TomTom report. ಇದೆಲ್ಲ ಯಾರು ಮಾಡಿದ್ದಾರೆ? Government does not create traffic. People with vehicles only create the traffic. So if we create policies that reduce the dependency on personal vehicles, then it will help everybody. ನಾವೇ ಈ ಡಿಪೆಂಡೆನ್ಸಿ ಕಮ್ಮಿ ಮಾಡ್ಬೋದು, ಈ ತರ ಸ್ಕೀಮ್ಸ್ ಮಾಡಬಹುದು.
Therefore, there'll be less number of vehicles on the streets of Bengaluru. Bengaluru ನಗರದಲ್ಲಿ ಈಗ 1 ಕೋಟಿ ಹೆಚ್ಚು ವೆಹಿಕಲ್ಸ್ ಇದೆ, ವಾಹನಗಳಿದೆ. ಪ್ರತಿದಿನ ಸುಮಾರು 2000 ಹೊಸ ವೆಹಿಕಲ್ಸ್ ರಿಜಿಸ್ಟರ್ ಆಗ್ತಾ ಇದೆ. Every single day 2000 new vehicles are being registered in our city. This is why we have traffic congestion in our city, never ending. Particularly ಏನಾಗ್ತಾ ಅಂದ್ರೆ, ಔಟರ್ ರಿಂಗ್ ರೋಡ್ ನಲ್ಲಿ, ವೈಟ್ ಫೀಲ್ಡ್ ನಲ್ಲಿ ಯಾವಾಗ ಹೈಟೆಕ್ ಕಂಪನೀಸ್ ಇದೆಯೋ, ಸಾಫ್ಟ್ವೇರ್ ಪಾರ್ಕ್ಸ್ ಗಳಿದೆಯೋ, ಅಲ್ಲೇ ಜಾಸ್ತಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಯಾಕಂದ್ರೆ ಕಾನ್ಸಂಟ್ರೇಷನ್ ಆಫ್ ಕಾರ್ಸ್ ಜಾಸ್ತಿ ಇದೆ ಇರುತ್ತೆ ಅಲ್ಲಿ. ಕಾರ್ಸ್ ಯಾಕೆ ಬಂದಿದೆ? ಇಷ್ಟೊಂದು ವಾಹನಗಳು ಯಾಕೆ ಬಂದಿದ್ದು? ಯಾಕಂದ್ರೆ ಕಂಪನಿಗಳು ಏನ್ ಮಾಡ್ತಾರೆ, ಎಂಪ್ಲಾಯೀಸ್ಗೆ ಕಾರ್ ಲೀಸ್ ಮಾಡಕ್ಕೆ ಇನ್ಸೆಂಟಿವ್ಸ್ ಕೊಡ್ತಾರೆ, ಇಂಟ್ರೆಸ್ಟ್ ಫ್ರೀ ಲೋನ್ ಕೊಡ್ತಾರೆ ಅಥವಾ ಲೋ ಇಂಟ್ರೆಸ್ಟ್ ಲೋನ್ ಕೊಡ್ತಾರೆ, ಫ್ರೀ ಪಾರ್ಕಿಂಗ್ ಕೊಡ್ತಾರೆ. ಇದೆಲ್ಲ ಮಾಡಿ ಮಾಡಿ ಇವಾಗ ಬೆಂಗಳೂರಿನಲ್ಲಿ 1 ಕೋಟಿ ಜಾಸ್ತಿ ವಾಹನಗಳಾಗಿವೆ. ಅದಕ್ಕೋಸ್ಕರನೇ ನಾವು ಸ್ವಂತನಿಂದ ಸಾರ್ವಜನಿಕ ಅಂತ ಒಂದು ಅಭಿಯಾನ ಶುರು ಮಾಡಿದ್ವಿ, ಪರ್ಸನಲ್ ಟು ಪಬ್ಲಿಕ್. ಜಾಸ್ತಿ ಜನ ಪರ್ಸನಲ್ ವೆಹಿಕಲ್ ನಿಂದ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಹೋಗಿದ್ರೆ ಟ್ರಾಫಿಕ್ ಕಮ್ಮಿ ಆಗುತ್ತೆ, ಪೊಲ್ಯೂಷನ್ ಕಮ್ಮಿ ಆಗುತ್ತೆ, ಪ್ರೊಡಕ್ಟಿವಿಟಿ ಇಂಪ್ರೂವ್ ಆಗುತ್ತೆ. ಇದೆಲ್ಲ ನೋಡಿಕೊಂಡು ಇವಾಗ ಕಂಪನೀಸ್ ಏನ್ ಮಾಡ್ತಾ ಇದೆ, ಇನ್ಸೆಂಟಿವ್ಸ್ ಕೊಡ್ತಾ ಇದೆ. So incentives and disincentives both needed to reduce the dependency on the personal vehicles. Disincentive ಅಂದ್ರೆ ಏನಂದ್ರೆ, ಪಾರ್ಕಿಂಗ್ ಫ್ರೀ ಇಂದ ಚಾರ್ಜ್ ಮಾಡೋಣ, ಅದು ಒಂದು ಡಿಸೆಂಟಿವ್. ಇನ್ಸೆಂಟಿವ್ ಏನಂದ್ರೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ತಗೋ ಎಂಪ್ಲಾಯೀಸ್ಗೆ ಏನೋ ಆದರೂ ಸಬ್ಸಿಡಿ ಕೊಡೋಣ, ಮೆಟ್ರೋ ಪಾಸ್ ಕೊಡೋಣ, ಎಂಪ್ಲಾಯಿ ರೀಇಂಬರ್ಸ್ಮೆಂಟ್ ಕೊಡೋಣ. ಸುಮಾರು ಕಂಪನಿಗಳು, ಅಪ್ಲೈಡ್ ಮೆಟೀರಿಯಲ್ಸ್ ಅಂತ ಒಂದು ದೊಡ್ಡ ಕಂಪನಿ ಇದೆ, ಎಲ್ಲ ಎಂಪ್ಲಾಯಿಗಳಿಗೆ bus pass, metro pass every month reimburse ಮಾಡ್ತಾರೆ. ಸುಮಾರು ಕಂಪನಿ ಈ ತರ ಪಾಲಿಸೀಸ್ ತಗೊಳ್ತಿದೆ. ಇದು ಒಳ್ಳೆ ಆಗುತ್ತೆ ಬೆಂಗಳೂರು ನಗರಕ್ಕೋಸ್ಕರ, ಅವರ ಕಂಪನಿ ಓನ್ ಪ್ರೊಡಕ್ಟಿವಿಟಿಗೋಸ್ಕರ. ಈ ತರ ಮಾಡಿದ್ರೆ ಎಲ್ಲರಿಗೂ ಬೆನಿಫಿಟ್ ಆಗುತ್ತೆ. The companies must do incentives and disincentives for the companies must give incentives and introduce disincentives so that employees will take public transport at least 2 days a week. ವಾರಕ್ಕೆ 2 ದಿನ ಮಾತ್ರ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ತಗೋದ್ರೆ ತುಂಬಾ ಟ್ರಾಫಿಕ್ ನಲ್ಲಿ, ಪೊಲ್ಯೂಷನ್ ನಲ್ಲಿ, ಪ್ರೊಡಕ್ಟಿವಿಟಿನಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸ್ತದೆ.